ಅಕ್ಕ ನಡಿ ಊಟ ಮಾಡಿ ನಡಿ. ನಡಿ ನಾಗಕ್ಕ.
ಅಯ್ಯೋ ಮಾಡ್ಕೊ ಬಂದೆ ನಾನುವೇ. ಅಡುಗೆ ಮಾಡಿದ್ನಲ್ಲ ಅವ್ರಿಗೆ ಇದನ್ನ ಅದೇನೋ ಬಿಸಿ ಬೇಳೆ ಭಾತ್ ನಂಗೆ ಮಾಡಿಕೊಟ್ಟಿದ್ದೆ ಬೇಳೆ ಭಾತ. ಅಯ್ಯೋ ಆಳ್ಗರಿ ಬೇಳೆ ಗಿಳೆ ಭಾತ್ ನಮ್ಗೆ ಉಣ್ಣಕ್ಕಾಕಿಲ್ಲ ಕನಕ, ಇಷ್ಟವೇ ಹಾಕಿಲ್ಲ. ಏನು ಗಂಜಿ ಹಂಗೆ ಅವಳಿಗೆ ಇಷ್ಟ, ನಮ್ಮ ಮಟ್ಟೆ ಅವಳಿಗೆ, ನನ್ನ ಸೊಸೆಗೆ ಇಷ್ಟ, ನನಗೆ ಹಿಡಿಯಕ್ಕಿಲ್ಲ ಕನಕ. ಎಲ್ಲವೇ ಅಚ್ಚುಕಟ್ಟಾಗಿ ಇಟ್ಟು ಅನ್ನ.
ಅಯ್ಯೋ ನಮಗೂ ಅಷ್ಟೇ ಕಣವ, ಇಡಕ್ಕಿಲ್ಲ ಇಡಕ್ಕಿಲ್ಲ ಎಲ್ಲವ. ಅಯ್ಯಪ್ಪ ಯಾರು ತಿಂದರು ಹೋಗು, ತಿನ್ಬಿಟ್ಟ ನಾಷ್ಟ ಪಾಷ್ಟ ಇಡ್ಲಿ ದೋಸೆ ಉಪ್ಪಿಟ್ಟು ಚಿತ್ರಾನ್ನ ಅವೆಲ್ಲನೂ ನೀರು ಕುಡಿಯೋದಕ್ಕೆ ಸಾಕು ಸಾಕಾದಂಗೆ ಆಯ್ತದೆ ಕನಕ. ನಡಿ ಮೀನು ಸಾರು ಮಾಡಿ ನಿಕತೆ, ಮೀನು ಸಾರು ಮಾಡಿ ನಿಕತ್ ನಡಿಯಕ್ಕ.
ಮೀನು ಸಾರು ಗೊತ್ತಾಯ್ತು, ಅಣ್ಣ ಕೆರೆ ತಕ್ಕೆ ಹೋಗಿತ್ತಂತಲ್ಲ ಮೀನು ತಕೊಬರಕ್ಕೆ ಅಂದ್ಬಿಟ್ಟು ಉಚ್ಚು ಕೊಟ್ರಂತೆ ಇವ್ರು ನಮ್ಮ ಮಟ್ಟೆಯವರೇ ಹಂಗಂದ್ರು. ನಾಗಕ್ಕವ್ರ ಮನೇಲಿ ಮೀನು ತಗೊಂಡ್ರು ಉಚ್ಚು ಕೊಟ್ಬಿಟ್ಟು ಬಂದೆ ಕಲೆ ಅಂತವ. ಕೆರೆ ಕಡೆಗೆ ಹೋಗಿ ಬರ್ನಿಲ್ಲ ಸುಮಾರು ಹೊತ್ತು ಗಂಟವೆ. ಇಷ್ಟು ಗಂಟೆ ಏನು ಮಾಡ್ತಾಯಿದ್ರಿ ಅಂದಿದ್ದಕ್ಕೆ ನಾಗಕ್ಕ ಜಾನಕಕ್ಕವ್ರ ಮನೇಲಿ ಮೀನು ತಗೊಂಡಿದ್ರು ಉಚ್ಚು ಕೊಡ್ತಿದ್ದೆ ಕಲೆ ಅನ್ಕೊಂಡು ಹಂಗಂದ್ರು. ಸರಿ ಬಿಡಿ ಮತ್ತೆ ಅನ್ಕೊಂಡು ನಾನು ಸುಮ್ಮನೆ ಆದೆ.
ಹಂಗುವೆ ಅಣ್ಣನ್ನ ಕರ್ದಿಕ್ಕು ಪಾಪ ಮೀನೆಲ್ಲ ಉಚ್ಕೊಟ್ಟದೆ ಕರ್ದಿಕ್ಕು ಅಂತ ಅಂದ್ಬಿಟ್ಟು ಹೋದ್ರು ಅಕ್ಕ. ಬಸ್ಗೆ 10 ಗಂಟೆ ಬಸ್ ಕೊಟ್ಟೋದ್ರು.
ಓ ಅಷ್ಟೊತ್ತಿಗೆ ಮಾಡಿದ?
ಹ್ಞೂ ಮಾಡ್ಬಿಟ್ಟು ಕಳಿಸ್ದೆ, ಈಗ ತಾನೇ ಹೋದ್ರು 10 ಗಂಟೆ ಬಸ್ಗೆ ಬಸ್ ಹತ್ತಿಸ್ದೆ.
ಯಾಕ ಒತ್ಲಂತಾನೆ ಸಿಕ್ಬಿಟ್ಟವೆ ಇವತ್ತು ಮೀನು?
ಹ್ಞೂ ಒತ್ಲಂತಾನೆ ಸಿಕ್ಕವೆ ಕನಕ. ಒತ್ಲಂತ ಸಿಕ್ಕಿ ಮುಗ್ದೋಗಿದ್ ಮತ್ತೆ ಅಲೆಯ ನಮ್ಮ ಅಣ್ಣ ರಂಗಣ್ಣ ಅಂತವು ಹಿಂಗೆ ನನ್ನ ಸೊಸೆ ಏನು ಬಸ್ ಮಗಳು ಬಾಂತಿ ಕಣಣ ಅಂತ ಅಂದಿದ್ಕೆ ಅವನು ತಗೊಂಡಿದ್ದಾವ ಕೊಟ್ರಂತೆ. ಕೊಟ್ಟನಂತೆ ಅದನ್ನ ಹಿಂಗೆ ಉಚ್ಕೊಂಡು ತಗೊಬಂದೆ ಅಂತಂಗಂದ್ರು. ಬರೋದಕ್ಕೆ ಹುಳಿ ಮಳಸಿದೆ ಫೋನ್ ಮಾಡಿದ್ರು, ಬತ್ತೇವ್ನಿ ಮೀನು ತಗೊಂಡು ಹುಳಿ ಮಳಸು ಅಂತವ. ಖಾರ ಗೀರೆಲ್ಲ ಹಾರ್ಸ್ಕೊಂಡು ಅಚ್ಚುಕಟ್ಟಾಗಿ ಮೀನು ಹುಳಿ ಮಲಸಿದೆ ತಗೊಬಂದು ಮೀನು ಹಾಕ್ಬಿಟ್ಟು ಒಂದು ಮಳಸ್ಬಿಟ್ಟು ಕೊಟ್ಟು ಕಳಿಸ್ದೆ. ಕೊಟ್ಬಿಟ್ಟು ಬಂದ್ಬಿಡಗಿ ಅಂದ್ಬಿಟ್ಟು ಹೋಗಿ ಬಸ್ ಸ್ಟ್ಯಾಂಡ್ ಗಂಟವ ಬ್ಯಾಗ್ ಹಿಡ್ಕೊಂಡೋಗಿ ನಾಚ್ಕೋತಾರೆ. ಅದಕ್ಕೆ ಅಲ್ಲಿಗೆ ಗಂಟೋಗಿ ಹತ್ತಿಸ್ಬಿಟ್ಟು ಕೊಟ್ಬಿಟ್ಟು ಬ್ಯಾಗ್ ಕೈಗೆ ಬಂದೆ ಕನಕ.
ಹೆಂಗೋ ಬಿಡಕ್ಕ, ಹೆಂಗೋ ಪಾಪ ಅವಳು ತಾಯಿ ಇಲ್ಲ ಅಂತ ಅಂದನ್ನು ಮರ್ಸ್ಬಿಟ್ಟೆ ಕನಕ. ನಿಜವಾಗ್ಲೂ ಗಣ್ಣು ಇರ್ತವೆ ನಮ್ಮ ಹೊಟ್ಟೆಯವರು ಅದೇ ಸುದ್ದಿ ಕನಕ. ನಿಜವಾಗ್ಲೂ ಜಾನಕಕ್ಕ ತೂಗ್ಬಿಟ್ಟಳಂಗ ಅವಳೆ ನೋಡು, ಎಷ್ಟು ಆಸೆ ಪಟ್ಟಳು. ಯಾರು ಸೊಸೆ ಬಗ್ಗೆ ತಲೆಕೆಡ್ಸ್ಕೊಂಡರು ಕಳಿಸ್ಬಿಟ್ರು ಸಾಕು ಅಂತ ತಪ್ಪಿಸ್ಕೊಳಕ್ಕೆ ಬಟ್ಟಾಡ್ತಾರೆ ಅಂಥದ್ರಲ್ಲಿ ಹಿಂಗೆ ಅಷ್ಟು ಬಟ್ಟಾಡ್ತಾಳಲ್ಲ ಸೊಸೆ ಕಂಡ್ರೆ ಅಷ್ಟು ಆಸೆಗೆ ಅವಳಲ್ಲ ಅನ್ಕಡು ಹೊಸಿ ಇದು ಮಾಡ್ತಿದ್ದಿಲ್ಲ ಕನಕ. ಭಾಳ ಖುಷಿ ಪಡ್ತಿತ್ತು ನಿಮ್ಮ ಅಣ್ಣ, ಅಷ್ಟೊಂದು ಖುಷಿ ಪಡ್ತಿತ್ತು ಕನಕ.
ಅಲ್ಲ ಕನಕ, ಅವಳೇನು ಬೇರೆಯವಳ ಬೇರೆಯವಳ ನಾಗಕ್ಕ ಹೇಳು, ಬೇರೆಯವರಾದರೆ ಏನಾದರೆ ಅಲ್ಲಿ ಅನ್ಬೋದು. ನಮ್ಮ ವಂಶ ಹೊಟ್ಟೆ ವಂಶದ ಕುಡಿ ಹೊಟ್ಟೆ ಒಳಗೆ ಹೊತ್ಕೊಂಡು ಸಂಕಟ ಪಡ್ತಾ ಕುಂತಿರೋಳು. ನಾವು ಪಟ್ಟು ಕಷ್ಟ ನಮ್ಮ ಮಕ್ಕಳು ನಮ್ಮ ಸೊಸೆರೇ ಆಗಲಿ ಪಡೋದು ಬೇಡ ಕನಕ. ನಮ್ಮ ಅತ್ತೆ ಅಕ್ಕ ಒಸಿ ಹೊಟ್ಟೆ ಉರ್ಸುದ್ಲಕ್ಕ ನಿನ್ ಕಂಡಂಗೆ.
ಅಯ್ಯೋ ಅಕ್ಕ ಹೋಗು ಪಾಪ, ನಿಮ್ಮ ಅತ್ತೆ ಭಾಳ ಘಾಟಿ ಕನಕ ಮಾತ್ರ ಅಲ್ವಾ?
ಅಯ್ಯೋ ಆ ಮುಂಡೆ ಒಸಿ ಹೊಟ್ಟೆ ಉರ್ಸುದ್ಲವ್ವ ನನ್ನ ಆದ್ಮೇಲೆ ಒಬ್ಳು ಇವಳು ತಂದಾಕ್ಬಿಟ್ಟು ತಮಾಷೆ ನೋಡಕ್ಕೆ ಅವಳಲ್ಲ. ನಮ್ಮ ಮುತ್ತಿಗೆ ಮಾತ್ರವ ನೀನೇನಾರು ಅನ್ಕೋ, ನಮ್ಮ ಮುತ್ತಿಗೆ ಹಂಗೆ ಅವಳ ಗುಣ ಐತಿತ್ತಿಲ್ಲ. ನಮ್ಮ ಮುತ್ತಿಗೆನೂ ಅಷ್ಟೇ ಅಷ್ಟೇ ಚೆನ್ನಾಗಿ ನೋಡ್ಕೊಂಡವಳ ಕನಕ. ನಮ್ಮ ಸೌಮ್ಯನು ಕವಿತನೂ ಅಷ್ಟೇ ಆಸೆ ಮಾಡ್ತಾರೆ, ಅಷ್ಟೇ ಚೆನ್ನಾಗಿ ನೋಡ್ಕೊಂಡವಳೆ. ಏನು ಫೋನ್ ಮಾಡಿ ಅವ್ರ ಅಪ್ಪನೂ ಅವ್ರ ಅಜ್ಜಿನೂ ಅದನ್ನು ವೀಡಿಯೋ ಕಾಲ್ ಅಂತಲ್ಲ ಮಗ ಕಣಂಗೆ ಫೋನ್ ಮಾಡ್ಕೊಂಡು ಒಸಿ ಮಾತಾಡಕ್ಕಿಲ್ಲ ಕನಕ. ಹಂಗೆ ನಮ್ಮ ಮುತ್ತಿಗೆ ಹಂಗೂ ಇತ್ತಿತ್ತಿಲ್ಲ ನಮ್ಮ ಅತ್ತೆ ಅವಳಂಗೆ ನನ್ನ ಆದ್ನಿ ಹಂಗೆ ಅವಳು.
ಒಸಿ ಹೊಟ್ಟೆ ಉರಿಯಲ್ಲ ಕನಕ. ಬಸ್ರಿ ತುಂಬದ ಬಸ್ರಿ ಏರೋ ದಿಸ್ಲುವೆ ನಾನು ಎಮ್ಮೆ ಮೇಯ್ಸಕ್ಕೆ ಹೋಗಿದೆ ಕನಕ. ಆಯ್ತೇರ ನನ್ನ ಜೀವಕ್ಕೆ. ಬೆಳಿಗ್ಗೆ ಹೊತ್ತು, ಅವತ್ತು ಬೇರೆ ವಾರಾಕ ಭಾನುವಾರ, ಎಲ್ಲ ಎತ್ತಿ ತಾರಿಸಿ ತಪ್ಪೆ ತಾರಿಸಿ ಆಮೇಲೆ ಎಲ್ಲ ಕೆಲಸನ ಮುಗಿಸಿ ನನಗೆ ಯಾಕೋ ಜೀವಕ್ಕೆ ಆಯ್ತೇ ಇಲ್ಲ. ಯಾವಾಗಲೂ ಎಮ್ಮೆ ಇಟ್ಕೊಳ್ಳೋದಿದೆ ಮೇಯ್ಸಕ್ಕೆ. ಅವತ್ತು ಏನತ್ತಾಗೆ ಜೀವವ ತೆಗೆದುಬಿಟ್ಲು ಕನಕ, ಜೀವವ ತೆಗೆದುಬಿಟ್ಲು ಅವಳು. ಹೋಗು ಹೋಗು, ಯಾಕೆ ಹಿಂಗೆ ಕೂತಿದೀಯ ಹೋಗು ಅಂತ. ನನಗಾಯ್ತೇ ಇಲ್ಲ, ಹೋದೆ ಕನಕ. ಹಂಗುವೆ ವಾತಾವರಣದಿಂದನೂ ನನಗೊಂಥರ ಸುಸ್ತು ಸಂಕಟ ಹೊಟ್ಟೆ ನೋವು ಹೆಂಗೆಂಗೋ ಆಗೋದು. ಅಯ್ಯೋ ಇನ್ನು ಬೈತಾಳೆ ಅನ್ಕೊ ಹೋದ್ನ. ಹೋಗಿನಿ, ನಾನೇನು ಮಾಡ್ತೀನಿ, ಮರದಡಿಲಿ ಕಟ್ಟಾಕ್ಬಿಟ್ಟು ಮೇವದಲ್ಲ ಅಂದ್ಬಿಟ್ಟು ಯಾಕೋ ಆಯ್ತು ಅಲ್ವ ಜೀವಕ್ಕೆ ಅನ್ಕೊ ಮನಿಕಾಬಿಟ್ಟೆ ಕನಕ. ಮನಿಕಾಬಿಟ್ಟಿವ್ನಿ ಕಿತ್ಕೊ ಹೊಂಟೋಗದೆ. ಅದೆಲ್ಲಿ ಹೋಗಿರೋದು ಬಾರೆ ಮ್ಯಾಕ್ ಹೊಂಟೋಗದೆ ಕನಕ. ಆ ಬಾರೆ ಮ್ಯಾಕ್ ಹೊಂಟೋಗದೆ. ನಾನು ಎದ್ದಿ ನೋಡಿದ್ನ, ಅವ್ವ ನನ್ನ ಬುಟ್ಟಾಳ ನಮ್ಮ ಅತ್ತೆ ಅನ್ಕೊಂಡು ಅಕ್ಕ ನಾಗಕ್ಕ ನಿನ್ನ ನಂಬಕ್ಕಿಲ್ಲ. ಹೋದೆ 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 ಬಾರೆ ಎಲ್ಲ ಸುತ್ತಾಡಿವ್ನಿ ಕನಕ. ಅಲ್ಲಿ ಇಲ್ಲಿ ಎಲ್ಲ ಸಾವು ಸುತ್ತಾಡಿ ಆಮೇಲೆ ಒಂತಾವು ಗದ್ದಿ ಇವ್ರ ಇವ್ರದ್ದು ಕಣಮ್ಮ ಕರಿಯಣ ಕರಿಯಣ ಕರಿಯಣ್ಣರು ಹೊಲ್ತಾವ ಅದೇ ಕನಕ. ಓಡೋಗಿ ಅಣ್ಣ ಹಿಡ್ಕತು ಪಾಪ ಕರಿಯಣ್ಣ ಹೊಲ್ತಾವಿತ್ತು. ಅಯ್ಯೋ ತಾಯಮ್ಮ, ಇಂಥ ಪರಿಸ್ಥಿತಿಲಿ ನೀನು ಬಂದಿದೆಯಲ್ಲ, ನೀನು ಹೋಗಿ ಮೊದಲು, ಇಲ್ಲೆಲ್ಲ ಸರಿ ಇಲ್ಲ, ಎಣಪಣನ ಸುಡ್ತಾರೆ, ಇಂಥ ಬಂದಿದೆಯಲ್ಲ ನೀನು ಹೋಗಿ ಮೊದಲು ಅಂದ್ಬಿಟ್ಟು ಎಮ್ಮೆ ಹಿಡ್ದು ಕೈ ಕೊಡ್ತು. ಆಗ ಒಟ್ಕ ಬಂದ್ಬಿಟ್ಟು ಅಕ್ಕ ಕಟ್ಟಾಕ್ಬಿಟ್ಟು ಮನೆ ಒಳಕ್ಕೆ ಬರ್ಲಿಲ್ಲ ಕನಕ. ಬಾಕ್ಲಲ್ಲೇ ಉಟ್ಬಿಟ್ಟು ನಮ್ಮ ಸೋಮೆ ಕನಕ.
ಹಿರಿ ಮಗ ಅಲ್ಲಿ?
ಓ ಅವನು ನಮ್ಮ ಅಪ್ಪನ ಮನೆ ಕರ್ಕೊ ಹೋಗಿದ್ರು. ಅಪ್ಪ ಕಳ್ಸಾಕಿಲ್ಲ ಅಂತಿದ್ಲು, ಇರೋದೊಂದು ವಾರ ಅನ್ನಂಗೆ ನಮ್ಮವರು ನಮ್ಮ ಅಪ್ಪನ ಬಂದು ಕರ್ಕೊ ಹೋದ್ರು, ಹೊಟ್ಟೆ ಉರಿಸ್ತಾಳೆ ಅಂದ್ಬಿಟ್ಟು. ಕಿರಿಯಕ್ಕೆ ಮೊದಲು ಕರೆಯಕ್ಕೆ ಬಂದು ಕಳಿಸ್ನಿಲ್ಲ ಅವಳು. ಒಂದು ಮಾಡಬೇಕಾಗಿತ್ತು ಮಾಡಿದಿರಿ, ಇಲ್ಲ ನಾವು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಅಯ್ಯೋ ಅಕ್ಕ ಯಾಕೆ ಕಷ್ಟ ಹೇಳನಿ, ಮಗ ಹುಡ್ತು ಹೆಣ್ಣು ಹುಡ್ತು ಅಂದ್ಬಿಟ್ಟು ಗೊತ್ತಾಯ್ತಲ್ಲ. ಹೊಂಟೋದ್ಲು ಕನಕ ಅವಳು, ಇರ್ನಿಲ್ಲ, ಹೊಂಟೋದ್ಲು ಇರ್ನಿಲ್ಲ, ಹೊಂಟೋಗ್ಬಿಟ್ಲು ಅವಳು. ಆಗ ನಮ್ಮ ಹೊಟ್ಟೆವನು ನಾನು ನಿಜಕ್ಕೂ ನೀನು ನಂಬಕ್ಕಿಲ್ಲ, ಈ ದಿವಸ ಬಾ ಅಂತೀನಿ ನಾನು ಅಡುಗೆ ಮಾಡ್ಕೊ ಉಂಡೆ ಕನಕ. ನಾನು ಅಡುಗೆ ಮಾಡ್ಕೊಂಡು ಬಟ್ಟೆ ಹಾಕೊಂಡು ನಾನೇ ಮಾಡ್ಕೊಂಡೆ ಬಾ ಅಂತನ್ವ. ಇವತ್ತು ರಾತ್ರಿ ಇವತ್ತಿಗೂ ನಡೆಲ್ಲ ಸೇದು ಸೆಲ್ತ ನಮಗೆ ತಪ್ಪಕ್ಕಿಲ್ಲ.
ಜಾನಕಕ್ಕ ಅವತ್ತೊಂದು ಕಷ್ಟ ಬಾಬಾ, ಭಗವಂತನಿಗೆ ಪ್ರೀತಿ. ಇವತ್ತುವರ್ಗವೆಲ್ಲ ಆಗಕ್ಕಿಲ್ಲ ಕಣ್, ಸುಮ್ಕಿರು. ಕುತ್ಕೊಂಡ್ರೆ ಹೇಳಕ್ಕಾಗಿಲ್ಲ, ಇದ್ರು ಕುತ್ಕೊಳಕ್ಕಾಗಿಲ್ಲ ಅಂತ ಪರಿಸ್ಥಿತಿ ಈಗ. ನಾವು ಬಸ್ರಿ ಅನ್ನೋದು ಕಾಣೆ, ಬಾಣ್ತಿ ಅನ್ನೋದು ಕಾಣೆ, ಎಲ್ಲ ಕೆಲಸನೂ ಮಾಡಲೇಬೇಕಾಗಿತ್ತು.
ನಿಜ ನಿಜ.
ಲಾ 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 ಲಾ.
ಅಲ್ಲ ಇದಕ್ಕವ ತಾಯಿ ಅದೇ ಕತ್ತಿ.
ಅಯ್ಯೋ ಅವ್ವ ಏನಂತ ಹೇಳದೆ ಅವ್ವ, ಹಾಸ್ಪಿಟ್ಲಲ್ಲಿ.
ಯಾವ ಹಾಸ್ಪಿಟ್ಲವ?
ABCD hospital.
ಯಾಕೆ ಅಳ್ತಾ ಇದೀಯ?
ಹೆರಿಗೆ ಆಯಿತು, ಅವಳು ಹೆಣ್ಮಗನೂ ಆಯಿತು. ಯಾಕೋ ಭಾಳ ಸೀರಿಯಸ್ ಆಗ್ಬಿಟ್ಟದೆ, ಭಾಳ ಕಷ್ಟ ಬದುಕದೆ ಡೌಟು ಅಂತ ಕುಂತವ್ರೆ. ನಿಮ್ದು ಅವ ಅಂತೀನಿ, ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ ಅವ್ವ, ಬಿರ್ನೆ ಬನ್ನಿ.
ಅಯ್ಯವ್ವ, ಅಯ್ಯೋ ದೇವ್ರೇ, ಇದೇನವ ಹಿಂಗಂತ ಇದೀ? ಹುಷಾರಾಗಿಲ್ವ ನನ್ನ ಸೊಸೆ?
ಇಲ್ಲ ಕಣವ, ಅವ ಮಗ ಕೊಟ್ರು ಕೈಗೆ, ಅವಳು ಯಾಕೋ BP ಜಾಸ್ತಿ ಆಗ್ಬಿಟ್ಟಿದಂತೆ, ಭಾಳ ಸೀರಿಯಸ್ ಅಂತವ್ರೆ.
ಅವ್ವ ಬರ್ತೀನಿ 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 ಅವ್ವ, ಈಗಲೇ ಬರ್ತೇವ್ ನೀರವ. ಅಯ್ಯೋ ನನ್ನ ಸೊಸೆಗೆ ಏನಾಯ್ತವ ದೇವ್ರೇ.
ಬನ್ನಿ ಬಿರ್ನೆ.
ಅಯ್ಯೋ ಅಯ್ಯೋ ಭಗವಂತ, ಅಯ್ಯೋ.
ಅಕ್ಕ ಸುಮ್ಮನಿರ, ಕಾಳ್ಬೇಡ, ಸುಮ್ಮನಿರು.
ಅಯ್ಯೋ ನಾಗಕ್ಕ, ನನ್ನ ಸೊಸೆಗೆ ಹುಷಾರಿಲ್ವಂತೆ ಕನಕ. ಅತ್ತ ಸೀರಿಯಸ್ ಆಗ್ಬಿಟ್ಟು ಬದುಕಕ್ಕೆಲ್ಲ ಅಂದಿದಾರಂತೆ ಕನಕ.
ಅಯ್ಯೋ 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 ದೇವ್ರೇ, ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಕೆಲಸ ಮಾಡಿದೆ?
ಅಯ್ಯೋ ನಾವ್ ಯಾರು ಋಣ ತಿಂದಿದ್ದೋ ನಾಗಕ್ಕ, ಅವರು ಯಾಕೆ ಇಂಥ ಶಿಕ್ಷೆಯ ನಮಗೆ ಕೊಟ್ಟ ನಾಗಕ್ಕ?
ಯಾಕ ಬಕ್ಕ, ನೀನು ಅಳ್ತಾ ಕುತ್ಕೊಬೇಡ ನೀನು. ನಡಿ ನಡಿ, ಮೊದಲು ಹೋಗದ ಬಕ್ಕ ಬಕ್ಕ, ಮೊದಲು ಹೋಗಿ ನೋಡೋದು ಏನು ಪರಿಸ್ಥಿತಿ ಆಗಿದ್ದದು. ಬಾ ಜಾನಕಕ್ಕ, ಭಗವಂತವ್ರಿ ಬಕ್ಕ ಕಾಪಾಡ್ತೀನಿ ಬಕ್ಕ, ಬಾ, ನಿಂದ ಅಮ್ಮ ಹೇಳ್ತೀನಿ ಬಾ, ಹೋಗದ ಬಕ್ಕ.
ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ.
ಅಯ್ಯೋ ಬಕ್ಕ ಬಾ, ಹೋಗದ.
ಕೈ ಕಾಲೇ ನನಗೆ ಆಗ್ತಾ ಇಲ್ಲ ಕಣೋ ನಾಗಕ್ಕ.
ಅಯ್ಯೋ ಬಾ ಬಾ, ಹೇಳಲು ಹೇಳು ನೀನು, ನಡಿ ಹೋಗದ. ಹೇಳಕ್ಕ ಹೇಳು ಬ್ಯಾಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.